Hey what's welcome back to another new video. ಹೇಗಿದ್ದೀರಾ ನೀವೆಲ್ಲರೂ? ಹೋಪ್ಫುಲಿ ಎಲ್ಲರೂ ಚೆನ್ನಾಗಿದ್ದೀರಾ. ಟಿಕ್ ಟಾಕ್ ಬ್ಯಾನ್ ಆದ್ಮೇಲೆ ಅನ್ಕೊಂಡಿದ್ದೆ ಈ ಛಪ್ರಿಗಳು ಕ್ರಿಂಜ್ ವಿಡಿಯೋಸ್ ಮಾಡೋದನ್ನ ಬಿಡ್ತಾರೆ ಅಂತ. ಬಟ್ ಈ ಛಪ್ರಿಗಳಿಗೆ ಕ್ರಿಂಜ್ ವಿಡಿಯೋಸ್ ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡಕ್ಕೆ ಬರೀ ಪ್ಲಾಟ್ಫಾರ್ಮ್ ಮಾತ್ರ ಬೇಕು, ಎಲ್ಲಾದ್ರೂ ಪೋಸ್ಟ್ ಮಾಡ್ಕೋಬಹುದು. ಟಿಕ್ ಟಾಕ್ ಬ್ಯಾನ್ ಆದ್ಮೇಲೆ ಓಡ್ ಬಂದಿರೋ ಛಪ್ರಿಗಳು ಈಗ ಇನ್ಸ್ಟಾಗ್ರಾಮ್ ರೀಲ್ಸ್ ಬಂದವ್ರೆ. Effect, lip syncing, transition videos ಇವ್ರು ಮಾಡೋ ಕಥೆನೇ ಬೇರೆ. ಸೊ ಇವತ್ ನಾವ್ ಮಾತಾಡ್ತಿರೋದು ಕ್ರಿಂಜ್ ವಿಡಿಯೋಸ್ ಮಾಡೋ ಕಿರಾತಕ, ಒನ್ ಅಂಡ್ ಓನ್ಲಿ ಅಮುಕೆಡುಮುಕ್ ಅಮ್ಮ ಡುಮ್ಮ, ನಮ್ಮ ಧ್ರುವ ಅಣ್ಣ. ಈ ಧ್ರುವ ಅಣ್ಣ ಇಲ್ರಿ, ಈ ಧ್ರುವ ಅಣ್ಣ A K A dream boy.
ಹೆಣ್ಣು ಅಂದ್ರೆ ಮಾನ, ಮಾನ ಅಂದ್ರೆ ಹೆಣ್ಣು, ಹೆಣ್ಣು ಅಂದ್ರೆ ಮಾನ, ಮಾನ ಅಂದ್ರೆ ಹೆಣ್ಣು. ಅಣ್ಣ ಅಂದು ಹೋದಳು, ಕೈಗೆ ಚಂಬು ಕೊಟ್ಟು ಹೋದಳು. ಅಯ್ಯೋ ಮಾದೇಶ.
ಎಲ್ಲ ಅಕ್ಕನ್ಗೆ ಪಕ್ಕ ಗೊತ್ತಾಗ್ಬಿಟ್ಟಿದೆ ಅನ್ಸುತ್ತೆ, ಈ ನನ್ ಮಗ ಅವನಲ್ಲ ಅವಳು ಅಂತ. ಅದಕ್ಕೆ ಮದ್ವೆ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಈ ಬೀಜ ಇಲ್ದಿರೋ ಭಿಕಾರಿ ಹತ್ರ ನಾನಿರಲ್ಲ ಅಂತ ಹೋಗ್ಬಿಟ್ಟವ್ರೆ. ನೋಡ್ದಾ, ನಾನ್ ಹೇಳಿಲ್ವಾ, ಪಕ್ಕ ಇದಕ್ಕೋಸ್ಕರ ಬಿಟ್ಟು ಹೋಗಿರೋದು.
ఛీ, ఎందుకులే నీకు వేస్ట్ బతుకు. ఛీ.
ಓಹೋ, ಏ ನಮ್ಮ ಅಣ್ಣ ಹುಡುಗಿರಿಂದ ಕಮ್ಮಿ ಅನ್ಕೊಂಡಿದೀಯಾ? ಹುಡುಗಿರಿಗೆ ಕಾಂಪಿಟೇಷನ್ ಕೊಡಕ್ಕೆ ಅಣ್ಣ ಲಿಂಗ ಬದಲಾವಣೆ ಮಾಡ್ಸಕ್ಕೂ ರೆಡಿ.
ओ कालिया, कितने आदमी है रे?
सरकार, चार आदमी है सरकार।
ಏನವ್ವಾ, ದೊಡ್ಡವ್ರಿಗೆ ಮಾನ ಮರ್ಯಾದೆ ಕೊಡಲ್ವಂತೆ? ದೊಡ್ಡವರು ನಿಂತಿದ್ರು ಅವ್ರ ಸೀಟಲ್ಲಿ ಕೂತ್ಕೊಂಡು ರೀಲ್ಸ್ ಮಾಡ್ತೀಯ ಅಂತೆ. ನನ್ ಮಗ್ನೆ ನನ್ನ ಆಕ್ಟಿಂಗ್ ಮಾಡ್ತೀಯಾ? ಈಗ ನಾನ್ ಹೇಳ್ತೀನಿ, ಮಾಡೋ ಬಸಂತಿ ಆಕ್ಟಿಂಗು,
इन कुत्तों के सामने मत नाचो।
ಮಾಡೋ ಬಸಂತಿ ಡ್ಯಾನ್ಸು.
ಸಿರಿಗಂಧ ಸೀಮೆಯಲ್ಲಿ ನೀ ನಡೆದು ಬರಲು ಅಲ್ಲಿ.
ರೀ ಮೇಘನಾ ಅವ್ರೆ, ಜಗತ್ತಲ್ಲಿ ಹುಡುಗರು ಸತ್ತೋಗಿದಾರ? ಈ ಸಿಗ್ನಲ್ ಇಂದ ಓಡ್ ಬಂದಿರೋ ಮಾಮ ನನ್ ಮಗನ್ಗೆ ನನಗ್ ಸಾಂಗ್ ಡೆಡಿಕೇಟ್ ಮಾಡು ಧ್ರುವ ಅಂತೆ. ಧ್ರುವ, ನಿಮ್ ಟೇಸ್ಟಿಗೆ ಥೂ.
Control, control.
ಮನೇಲಿ ಯಾವಾಗಲೂ ಯಾರು ಮಾತೇ ಕೇಳಲ್ಲ. ಏನಾರು ತಪ್ಪು ಮಾಡ್ನಾ? ಇಲ್ಲ ಯಾರಿಗಾರ ಬೈದ್ನಾ? ಯಾರಿಗೂ ಬೈದಿಲ್ಲ ಅಂದ್ರೂ ಮಾತು ಕೇಳಲ್ಲ. ಸುಮ್ಮನೆ ಮನೆ ಬಿಟ್ಟು ಹೋದಬಿಲ್ಲ. ಮನೆ ಬಿಟ್ಟು ಹೋದಾಗ ಊಟ ಆಗ್ತದೆ ನನಗೆ. ಮನೆಗಿದ್ರೆ ಟೈಮ್ ಟೈಮಿಗೆ ಊಟ, ಬೆಳಗ್ಗೆ ಹಾಲು, ಟಿಫನ್, ಮಧ್ಯಾಹ್ನ ಅನ್ನ ಸಾಂಬಾರು, ರಾತ್ರಿ ಏನ್ ಬೇಕದು ಎಗ್ ಬಿರಿಯಾನಿ. ಸುಮ್ಮನೆ ಅದೆಲ್ಲ ಬಿಟ್ಬಿಟ್ಟು ಮನೆಗೆ ಎದ್ಬಿಡ್ತೀನಿ ಅದೇ.
ಅದು ಯಾಕಂದ್ರೆ ಮನೆಯಲ್ಲಿ ಒಂದ್ ಕಡೆ ನಾಯಿ ಬಿದ್ದಂಗ್ ಬಿದ್ದಿರ್ತೀಯ. ಮನೆಯವರು ಪೆಡಿಗ್ರಿ, ಹಾಲು, ಬಿಸ್ಕೆಟ್, ಊಟ, ತಿಂಡಿ ಎಲ್ಲ ಕೊಡ್ತಾರೆ. ಆದ್ರೆ ಮನೆಯಿಂದ ಹೊರಗಡೆ ಹೋದ ತಕ್ಷಣ ಈ ತರ ಹುಚ್ಚುಚ್ಚನಾಗಿ ರೀಲ್ಸ್ ಗಳು ಮಾಡ್ತಿರ್ತೀಯ. ಅದಕ್ಕೆ ಜನರು ನೋಡಿ ನಿನಗೆ ಎಲ್ಲಿ ನಿವಾನ್ಸಿಗೆ ಸೇರ್ಸಾಕ್ ಬಿಡ್ತಾರೋ ಅಂತ ಜನರು ಹಂಗ್ ಮಾಡ್ತಾರೆ. ಅದಕ್ಕೋಸ್ಕರ ಬೇಜಾರು ಮಾಡ್ಕೋಬೇಡ, ನೀನು ಅವನಲ್ಲ ಅವಳು.
ಹೇಳು ಸೀಡ್ಲೆಸ್ ಸೆಡೆ.
ಓನ್ಲಿ ಫಾರ್ ಮನಿ, ದುಡ್ಡು.
ಅದಕ್ಕೆ ನಿನ್ಗೂ ಹೇಳೋದು, ಈ ತರ ಹುಚ್ಚುಚ್ಚಲಾಗಿ ರೀಲ್ಸ್ ಮಾಡೋದ್ ಬಿಟ್ಟು ಎಲ್ಲಾದ್ರೂ ಹೋಗಿ ಒಂದ್ ಕಡೆ ಕೆಲಸ ಮಾಡುವಂತ.
ಪ್ರೀತಿ ಪ್ರೇಮ ಅಂತ ಹಿಂದಿಂದ ಅಲಿತೀರ ಹುಡುಗಿರಿಂದ ಹುಚ್ಚಿನ ಈ ತರ ಅಲಿತೀರಲ್ರು. ಈ ಜಗದ ಜಗತ್ತಲ್ಲಿ ಪ್ರೀತಿ ಪ್ರೇಮಕ್ಕೆಲ್ಲ ಬೆಲೆ ಇಲ್ಲ.
ತನ್ ಲಿಂಗ ಬದಲಾಯಿಸಿ ಹುಡುಗಿ ಆಗಿರೋ ಗಂಡಸಿಗೂ ನರ ಇಲ್ದಿರೋ ನಾಯಿಗೂ ಯಾವ್ದೇ ತರ ವ್ಯತ್ಯಾಸ ಇಲ್ಲ.
ನೋಡ್ರಿ, don't going to catch butterflies, make money. One day butterflies will come into your gardens. ಏನಂತೀರಾ?
ಅಯ್ಯಲೇ, ಮಿಸ್ ಆಗು ಈ ವಿಡಿಯೋ ನಿಮ್ಮ ಅಪ್ಪ ಅಮ್ಮನ್ಗೆ ತೋರಿಸ್ಬೇಡ. ಯಾಕಂದ್ರೆ ನೀನ್ ಮಾತಾಡ್ತಿರೋ ಆಕ್ಸ್ಫರ್ಡ್ ಲೆವೆಲ್ ಇಂಗ್ಲಿಷ್ ನೋಡ್ಬಿಟ್ಟು ಅವ್ರಿಗೆ ಇಷ್ಟ್ ವರ್ಷ ಫೀಸ್ ಕೊಟ್ಟಿ ಓದ್ಸಿದಿಕ್ಕೆ ಇದೇನಾ ನೀನ್ ಬಹುಮಾನ ಕೊಡ್ತಿರೋದಂತ ಬೇಜಾರ್ ಮಾಡ್ಕೋತಾರೆ.
ಹುಡುಗ ಹುಡುಗಿ ಒಪ್ಕೊಂಡ್ಬಿಟ್ರೆ ಔಟ್ ಆಫ್ ಸ್ಟೇಷನ್ನು, ಹುಡುಗಿ ಉಲ್ಟಾ ಹೊಡೆದೇ ಬಿಟ್ರೆ ಪೊಲೀಸ್ ಸ್ಟೇಷನ್ನು.
ನಿಮಾನ್ಸಿಗ್ ಕರ್ಕೊಂಡ್ ಹೋದ್ರೆ ಅವ್ರು ಹಾಕ್ತಾರೆ ನಿನಗೆ ಇಂಜೆಕ್ಷನ್, ಅವಾಗ್ಲೂ ಹಿಂಗೆ ಇರುತ್ತ ನಿನ್ ರಿಯಾಕ್ಷನ್? ಎಲ್ಲ ಅಕ್ಕ ಮೀಸೆ ನೋಡಿ ಗಂಡ್ಸ್ ಅನ್ಕೊಂಡಿದ್ದಾಳೆ, ಆದ್ರೆ ಅವನಲ್ಲ ಅವಳು ಅಂತ ಗೊತ್ತಾದ ತಕ್ಷಣ ಪಕ್ಕದಲ್ಲಿ ಡ್ಯಾನ್ಸ್ ಅಲ್ಲ ನಿಂತ್ಕೊಳ್ಳೋದು ಇಲ್ಲ. And that's for the video guys. Video ಇಷ್ಟ ಆದ್ರೆ ವಿಡಿಯೋನ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ. This video is only for entertainment purpose. ಯಾರಿಗೂ ಹೇಟ್ ಸ್ಪ್ರೆಡ್ ಮಾಡೋ ಉದ್ದೇಶ ನಂದಿರ್ಲಿಲ್ಲ. ಜಸ್ಟ್ ನೋಡಿ ನಗಾಡಿ ಅಷ್ಟೇ ಸಾಕು. ಸಿಗ್ತೀನಿ next video. Bye bye, take care.